ಇನ್ನು ಪಂಚ ಗ್ಯಾರಂಟಿಗಳಿಂದಾಗಿ ಸಿದ್ದರಾಮಯ್ಯ ಸರ್ಕಾರ ಸಾಲದ ಸುಳಿಗೆ ಸಿಕ್ಕಾಕೊಂಡಿದೆ. ಈ ಅಂಶ ಖುದ್ದು ಸದನದಲ್ಲಿ ಮಂಡಿಸಿರುವಂತಹ ಸಿಎಜಿ ವರದಿಯಲ್ಲೇ ಉಲ್ಲೇಖ ಆಗಿದೆ. ಸಹಜವಾಗಿ ಈ ವಿಚಾರವನ್ನ ಮುಂದಿಟ್ಕೊಂಡು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕ್ಸೋದಕ್ಕೆ ಬಿಜೆಪಿ ಪ್ರಯತ್ನಿಸ್ತಾ ಇದೆ. ಕಾಂಗ್ರೆಸ್ ಇದಕ್ಕೆಲ್ಲ ಕೌಂಟರ್ ಮಾಡ್ತಾ ಇದೆ.
ಗ್ಯಾರಂಟಿಗೆ 63,000 ಕೋಟಿ ಸಾಲ, ಬಿಜೆಪಿಗೆ ಸಿಎಜಿ ವರದಿ ಅಸ್ತ್ರ. ಸಾಲ ಮಾಡಿದ್ದರೂ ಜನರಿಗೆ ಕೊಟ್ಟಿದ್ದೇವೆಂದು ಕಾಂಗ್ರೆಸ್ ನಾಯಕರ ವಾದ.
63,000 ಕೋಟಿ ಸಾಲ ಮಾಡಿದ್ರೆ ಅದೇನು ನಾವೇನು ನುಂಗಿಲ್ಲ, ತಿಂದಿಲ್ಲ, ಕಕ್ಕಿಲ್ಲ. ಅದು ನೇರವಾಗಿ ಜನರು ಯಾರು ತೆರಿಗೆ ಕಟ್ತಾರೆ ಅವ್ರ ಅಕೌಂಟ್ಗೆ ಹಾಕಿದೀವಿ.
ಸಿಎಜಿ ವರದಿ ಅರ್ಥಾತ್ ಮಹಾಲೇಖಪಾಲರ ಲೆಕ್ಕ ಪರಿಶೋಧಕರ ವರದಿ ನಿನ್ನೆ ವಿಧಾನಸಭೆಯಲ್ಲಿ ಮಂಡನೆಯಾಗಿದೆ. ಈ ವರದಿಯಲ್ಲಿ ಪಂಚ ಗ್ಯಾರಂಟಿಗಳಿಗಾಗಿ 2023-24ನೇ ಸಾಲಿನಲ್ಲಿ ಸಂಪನ್ಮೂಲ ಒದಗಿಸಲು ರಾಜ್ಯ ಸರ್ಕಾರ 63,000 ಕೋಟಿ ರೂಪಾಯಿ ನಿವ್ವಳ ಮಾರುಕಟ್ಟೆ ಸಾಲ ಮಾಡಿರುವುದಾಗಿ ವರದಿಯಲ್ಲಿ ತಿಳಿಸಿದೆ. ಇದೇ ವರದಿ ಈಗ ಬಿಜೆಪಿಗೆ ಅಸ್ತ್ರವಾಗಿದೆ. ರಾಜ್ಯ ಸರ್ಕಾರ ಆರ್ಥಿಕ ಹಳಿ ತಪ್ತಾ ಇದೆ ಅಂತ ಸಿಟಿ ರವಿ ಕುಟುಕಿದ್ದಾರೆ. ನಮ್ಮ ಸರ್ಕಾರ ಮಿತಿ ಮೀರಿಲ್ಲ ಅಂತ ಈಶ್ವರ್ ಖಂಡ್ರೆ ಕೌಂಟರ್ ಕೊಟ್ಟಿದ್ದಾರೆ.
ಆರ್ಥಿಕ ಸ್ಥಿತಿ ಹಳಿಗೆ ತಪ್ಪಿರೋದನ್ನ ಸ್ಪಷ್ಟಪಡಿಸುತ್ತೆ. ಹಾಗಾಗಿ ಆರ್ಥಿಕ ಸ್ಥಿತಿ ಹಳಿಗೆ ತಪ್ಪಿದ್ರೆ ಭವಿಷ್ಯದಲ್ಲಿ ಪರಿಣಾಮ ಆಗುತ್ತೆ.
ಕೇಂದ್ರ ಸರ್ಕಾರ ಸಾಲ ತಗೊಂಡಿದ್ದು 200 ಲಕ್ಷ ಕೋಟಿ. ಆ 200 ಲಕ್ಷ ಕೋಟಿ ಯಾಕೆ ಸಾಲ ತೆಗೆದುಕೊಂಡಿದ್ದಾರೆ ಕೇಳಿ. ನಾವು ಸಾಲ ತೆಗೆದುಕೊಂಡಿದ್ದು ನಮ್ಮ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಪ್ರಕಾರ ಏನು ನಮ್ಮ ಮಿತಿ ಇದೆ, ಆ ಮಿತಿ ನಾವು ಮೀರಿಲ್ಲ.
ಮತ್ತೊಂದ್ ಕಡೆ ಬಿಜೆಪಿ ಶಾಸಕ ಭರತ್ ಶೆಟ್ಟಿ ಸರ್ಕಾರ ದಿವಾಳಿಯತ್ತ ಸಾಕ್ತಿದೆ ಎಂದಿದ್ರೆ, ಕೈ ಶಾಸಕ ರವಿ ಗಣಿಗ ಉಂಡಿಲ್ಲ ತಿಂದಿಲ್ಲ, ನಾವು ಜನರಿಗೆ ಕೊಟ್ಟಿದ್ದೇವೆ ಅಂತ ತಿರುಗೇಟು ಕೊಟ್ಟಿದ್ದಾರೆ.
ನಮ್ಗೆ ಅನಿಸ್ತೈತೆ ಕರ್ನಾಟಕ ಸರ್ಕಾರ, ರಾಜ್ಯ ಸರ್ಕಾರ ಬ್ಯಾಂಕ್ರಪ್ಸಿ ಆಗುವಲ್ಲಿ, ದಿವಾಳಿತನ ಆಗುವತ್ತ ಸಾಗ್ತಿದೆ ಅನ್ನುವುದು.
ಅದೇ CAG ವರದಿ ಹೇಳಿದೆ, 138 ಲಕ್ಷ ಕೋಟಿ ರೂಪಾಯಿಯನ್ನ 10 ವರ್ಷದಲ್ಲಿ ಮೋದಿ ಸರ್ಕಾರ ಸಾಲ ಮಾಡಿದೆ ಅಂತ ವರದಿ ಕೊಟ್ಟಿದೆಯಲ್ಲ, ಇದಕ್ಕೆ ಲೆಕ್ಕ ಕೊಡೋರು ಯಾರು? 63,000 ಕೋಟಿ ಸಾಲ ಮಾಡಿದ್ರೆ ಅದೇನು ನಾವೇನು ನುಂಗಿಲ್ಲ, ತಿಂದಿಲ್ಲ, ಕಕ್ಕಿಲ್ಲ. ಅದು ನೇರವಾಗಿ ಜನರು ಯಾರು ತೆರಿಗೆ ಕಟ್ತಾರೆ ಅವ್ರ ಅಕೌಂಟ್ಗೆ ಹಾಕಿದೀವಿ.
ಗ್ಯಾರಂಟಿಗೆ ಎಸ್ಸಿ ಎಸ್ಪಿ ಟಿಎಸ್ಪಿ ಹಣ ಬಳಕೆ ಆರೋಪ, ವಿಧಾನಸಭೆಯಲ್ಲಿ ಜಟಾಪಟಿ. ಈ ನಡುವೆ ಎಸ್ಸಿ ಎಸ್ಪಿ ಟಿಎಸ್ಪಿ ಅರ್ಥಾತ್ ಎಸ್ಸಿ ಎಸ್ಟಿ ಹಣವನ್ನ ಸರ್ಕಾರ ಗ್ಯಾರಂಟಿಗೆ ಬಳಸಿಕೊಂಡಿರೋದು ವಿಪಕ್ಷಗಳ ಕಣ್ಣು ಕೆಂಪಗಾಗಿಸಿದೆ. ವಿಧಾನಸಭೆಯಲ್ಲಿಂದು ಬಿಜೆಪಿ ಸದಸ್ಯರು ಪ್ರಸ್ತಾಪಿಸಿದ್ರು. ಜನರಲ್ ಸ್ಕೀಮ್ಗಳಿಗೆ ದಲಿತರ ಹಣವನ್ನ ಬಳಸಬಹುದಾ ಅಂತ ಪ್ರಶ್ನಿಸಿದ್ರು. ಇದಕ್ಕೆ ಉತ್ತರಿಸಿದ ಮಹದೇವಪ್ಪ, ಗ್ಯಾರಂಟಿ ಯೋಜನೆಯಲ್ಲಿ ಬರುವ ಎಸ್ಸಿ ಎಸ್ಟಿ ಜನಸಂಖ್ಯೆಗೆ ಅನುಗುಣವಾಗಿ ಹಣ ತೆಗೆದು ಇಟ್ಟಿದ್ದೀವಿ ಅಂದ್ರು.
ಈ ಕಾಯ್ದೆಯನ್ನ ವಿರುದ್ಧವಾಗಿ ಯೋಜನೆಗಳಿಗೆ ನಾವು ಡೈವರ್ಟ್ ಮಾಡ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ. Under the act provision itself, This is being used as per the act.
ರಾಜ್ಯ ಸರ್ಕಾರದ ಯಾವುದಾದ್ರೂ ಒಂದು ಜನರಲ್ ಸ್ಕೀಮಿಗೆ SCP TSP ಹಣವನ್ನು ಬಳಸ್ಬೋದಾ?
ಜನರಲ್ ಸ್ಕೀಮ್ ಮಾಡುವಾಗ, ಸಮುದಾಯದ ಯೋಜನೆಯನ್ನು ಮಾಡುವಾಗ, ಸ್ಕೀಮ್ ಮಾಡುವಾಗ ಆ ಯೋಜನೆಯಲ್ಲಿ ಬರುವಂಥ SC ST ಫಲಾನುಭವಿಗಳೇನಿದ್ದಾರೆ ಆ ಫಲಾನುಭವಿಗಳಿಗೆ ಅಷ್ಟೇ ಈ ಹಣನ ಬಿಸಿ. ಯಾಕೆಂದರೆ SCP TSP ಜನಸಂಖ್ಯೆಗೆ ಅನುಗುಣವಾಗಿ ಯೋಜನಾ ಗಾತ್ರದ ಹಣವನ್ನು ಪ್ರತ್ಯೇಕವಾಗಿ ತೆಗೆದಿಟ್ಟಿದ್ದೀವಿ.
ಇನ್ನು ಅನುದಾನ ತಾರತಮ್ಯದ ವಿಚಾರವಾಗಿಯೂ ವಿಪಕ್ಷ ನಾಯಕ ಅಶೋಕ್ ಪ್ರಸ್ತಾಪಿಸಿದ್ದಾರೆ. ಶಾಸಕರಿಗೆ ಮುಖ ತೋರಿಸಲಾಗದ ಸ್ಥಿತಿ ಬಂದಿದೆ ಎಂದಿದ್ದಾರೆ.
ಮುಖಾನೂ ತೋರ್ಸಂಗಿಲ್ಲ. ಆ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಬಂದಿದೆ. ಮತ್ತೆ ಶಾಸಕರ ಅಳಲನ್ನ ಕೇಳಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಅದು ಎಲ್ಲ ಶಾಸಕರದ್ದು, ನಮ್ದಂತಲ್ಲ, ಕಾಂಗ್ರೆಸ್ ಪಾರ್ಟಿಯವ್ರದ್ದು ಆಗಿಲ್ಲ, ಅವ್ರದ್ದು ಆಗಿಲ್ಲ. ಅಷ್ಟು ಪರಿಸ್ಥಿತಿ ಇವತ್ತು ಆಗಿದೆ.
ಪ್ರಿಯಾಂಕಾ ಗಾಂಧಿ ಕ್ಷೇತ್ರಕ್ಕೆ 10 ಕೋಟಿ ಅನುದಾನ. ಗ್ಯಾರಂಟಿಗಾಗಿ ಸಾಲ, ಗ್ಯಾರಂಟಿಗೆ ಎಸ್ಸಿ ಎಸ್ಟಿ ಹಣ ಬಳಕೆ, ಅನುದಾನ ತಾರತಮ್ಯದ ಬಗ್ಗೆ ಜಟಾಪಟಿ ನಡೀತಾ ಇದೆ. ಈ ಹೊತ್ತಲೇ ವಯನಾಡಿಗೆ ಅನುದಾನ ನೀಡಿರೋದು ಬಯಲಾಗಿದೆ. ವಯನಾಡು ಜಿಲ್ಲೆಯ ಮೆಪ್ಪಾಡಿ ಭೂಕುಸಿತದಿಂದ ಹಾನಿಯಾದ 100 ಕುಟುಂಬಗಳಿಗೆ ಪುನರ್ವಸತಿ ಕಲ್ಪಿಸಲು 10 ಕೋಟಿ ಅನುದಾನ ನೀಡಿರೋ ಬಗ್ಗೆ ವಿಧಾನಸಭೆ ಪೂರಕ ಅಂದಾಜು ವರದಿಯಲ್ಲಿ ಉಲ್ಲೇಖವಾಗಿದೆ. Bureau report, TV9.